ಕಷ್ಟಗಳು ಬಂದಿವೆ ಎಂದು ಇಷ್ಟಪಟ್ಟಿದ್ದನ್ನು ಬಿಡಬೇಡ. ನಿನ್ನ ಇವತ್ತಿನ ದಿನ ಕಷ್ಟವಾಗಿರಬಹುದು, ಆದರೆ ಮುಂದಿನ ದಿನಗಳು ಅತ್ಯುತ್ತಮವಾಗಿರಲಿವೆ. ಅದಕ್ಕೋಸ್ಕರ ನೀನು ಇಂದಿನ ಕಷ್ಟಗಳಿಗೆ ಯಾವತ್ತೂ ಹೆದರಬೇಡ. ನಿನ್ನ ಕಷ್ಟಗಳಿಗೆ ವರವಾಗಿ ನಿಲ್ಲು, ಗಟ್ಟಿಯಾಗಿ ನಿಲ್ಲು, ಅವೆಲ್ಲವನ್ನ ಪುಡಿ ಪುಡಿ ಮಾಡು. ಏನೇ ಆಗಲಿ ನಿನ್ನ ಗುರಿಯನ್ನು ಮುಟ್ಟೋವರೆಗೂ ಯಾವುದೇ ಕಾರಣಕ್ಕೂ ನೀನು ಜಗ್ಬೇಡ. ನಿನ್ನ ಕಷ್ಟಗಳಿಗೆ ಎಂದಿಗೂ ಹೆದರಬೇಡ ಅಂತ Doctor A P J Abdul Kalam ಸಾಹೇಬರು ಹೇಳ್ತಾರೆ. ಯಾರು ನಿನ್ನನ್ನು ತಡಿತಾ ಇದ್ದಾರೆ? ಯಾರು ನಿನ್ನನ್ನು ಮೋಸದಿಂದ ಕಾಲನ್ನು ಎಳೆಯುತ್ತಿದ್ದಾರೆ? ಈ ಮಾತನ್ನ ಯಾವತ್ತೂ ಮರಿಬೇಡ. ಒಳ್ಳೆಯ ವ್ಯಕ್ತಿಗಳಿಗೆ ಮೋಸ ಮಾಡುವುದು ಅಂದ್ರೆ ಕೈಯಲ್ಲಿರೋ ವಜ್ರವನ್ನ ಎಸೆದು ಕಲ್ಲನ್ನ ಎತ್ಕೊಂಡಂತೆ. ನಿನ್ನ ಒಳ್ಳೆಯತನಕ್ಕೆ ಬೆಲೆ ಇಲ್ಲ ಅಂದ್ರೆ ಆ ಜಾಗದಲ್ಲಿ ನೀನು ಹಾಕಿಕೊಳ್ಳೋ ಚಪ್ಪಲಿಯನ್ನು ಕೂಡ ಬಿಡಬಾರ್ದು. ಈ ಪ್ರಪಂಚದಲ್ಲಿ ನಿನ್ನ ಭಯಕ್ಕೆ ಜಾಗವಿಲ್ಲ. ಕೇವಲ ಶಕ್ತಿಯು ಶಕ್ತಿಯನ್ನು ಗೌರವಿಸುತ್ತೆ. ನಿನ್ನನ್ನು ದ್ವೇಷಿಸುವವರನ್ನು ನೀನು ಯಾವತ್ತಿಗೂ ದ್ವೇಷಿಸಬೇಡ. ಯಾಕಂದ್ರೆ ಅವರಿಗಿಂತ ಉತ್ತಮ ವ್ಯಕ್ತಿ ನೀನೇ ಎಂದು ಅವರಷ್ಟೇ ತಿಳಿದಿರ್ತಾರೆ. ನಿನ್ನ ವಿಚಾರಗಳೇ ನಿನ್ನ ಮೂಲವಾದ ಬಂಡವಾಳ ಮತ್ತು ಅದೇ ನಿನ್ನ ಆಸ್ತಿ, ಅದೇ ನಿನ್ನ ಶಕ್ತಿ, ಅದೇ ನಿನ್ನ ಯುಕ್ತಿ. ನಿನ್ನ ಯೋಚನೆಗಳೇ, ನಿನ್ನ ಆಲೋಚನೆಗಳೇ ನಿನ್ನನ್ನು ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗುತ್ತೆ. ಒಳ್ಳೆಯ ಜನ ನಿನಗೆ ಸಂತೋಷವನ್ನು ಕೊಟ್ಟರೆ ಕೆಟ್ಟ ಜನ ನಿನಗೆ ಅನುಭವಗಳನ್ನು ಕೊಡ್ತಾರೆ
ಎಂಬುದನ್ನು ನೀನು ಯಾವತ್ತೂ ಕೂಡ ಮರಿಬೇಡ.
ಸಕ್ಸಸ್ ಎಂಬ ವಾಹನವನ್ನು ಚಲಿಸಬೇಕಾದ್ರೆ ಅದಕ್ಕೆ ಹಾರ್ಡ್ ವರ್ಕ್ ಎಂಬ ಚಕ್ರ ಮತ್ತು ಆತ್ಮವಿಶ್ವಾಸ ಎಂಬ ಇಂಧನ ಬೇಕು. ಆಗ ಮಾತ್ರ ನಿನ್ನ ವಾಹನ ಚಲಿಸುತ್ತೆ. ಕಠಿಣವಾದ ಕೆಲಸಗಳು ಅಸಾಧ್ಯವೆಂದಲ್ಲ, ಕಠಿಣವಾದ ಕೆಲಸಗಳಿಗೆ ಹೆಚ್ಚು ಕಷ್ಟಪಡಬೇಕಾಗುತ್ತೆ. ಆದರೆ ಒಂದು ಸಲ ನೀನು ಸ್ವಲ್ಪ ಜವಾಬ್ದಾರಿ ತಗೊಂಡು ಕಷ್ಟಪಟ್ಟು ಕೆಲಸ ಮಾಡಿದ್ದೇ ಆದಲ್ಲಿ ನಿನ್ನ ಜೀವನದಲ್ಲಿ ನೀನು ಶಾಶ್ವತವಾಗಿ ಸಕ್ಸಸ್ನ ಅಲೆಯಲ್ಲಿ ತೇಲಾಡಬಹುದು. ದೀಪ ಮಾತಾಡುವುದಿಲ್ಲ, ಆದರೆ ಅದರ ಬೆಳಕು ದೀಪದ ಪರಿಚಯವನ್ನು ಮಾಡಿಸುತ್ತೆ. ಅದೇ ರೀತಿ ನೀನು ನಿನ್ನ ಬಗ್ಗೆ ಏನು ಹೇಳಬೇಡ, ಒಳ್ಳೆಯ ಕೆಲಸ ಮಾಡ್ತಾ ಇರು, ಅದೇ ಇಡೀ ಜಗತ್ತಿಗೆ ನಿನ್ನ ಪರಿಚಯ ಮಾಡಿಸುತ್ತೆ. ಮನಸ್ಸಿಟ್ಟು ಕಲಿತ ಅಕ್ಷರ, ಕಷ್ಟಪಟ್ಟು ದುಡಿದು ತಿನ್ನುವ ಅನ್ನ, ಕಷ್ಟದಿಂದ ಗಳಿಸಿದ ಸಂಪಾದನೆ, ಇಷ್ಟದಿಂದ ಮಾಡುವ ದೈವಭಕ್ತಿ ಯಾವತ್ತೂ ಯಾರನ್ನು ಯಾವುದೇ ಕಾರಣಕ್ಕೂ ಕೈ ಬಿಡುವುದಿಲ್ಲ. ಕೊನೆಗೊಂದು ಮಾತು, ನೀನು ತಪ್ಪು ಮಾಡಿದಾಗ ಅದನ್ನು ಮುಜುಗರವಿಲ್ಲದೆ ಒಪ್ಕೊಂಡು ಸರಿಯಾದ ದಾರಿಯಲ್ಲಿ ನಡೆಯೋದನ್ನು ಕಲಿ. ಆಗ ಮಾತ್ರ ನಿನಗೆ ಸಕ್ಸಸ್ ಸಿಗೋದು. ಇಂತಹ ಮತ್ತಷ್ಟು ಒಳ್ಳೆಯ ವಿಡಿಯೋಗಳೊಂದಿಗೆ ಮತ್ತೊಮ್ಮೆ ಭೇಟಿ ಮಾಡೋಣ. ನೀವೇನಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.